ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕ್ಯಾಂಡಲ್ ಲೈಟ್ ಡಿನ್ನರ್ ಮುಗಿಸಿ ಇಬ್ಬರು ಒಂದಾಗುವ ಹಂತದಲ್ಲಿದ್ದರು ರುಷ್ ಮತ್ತು ಋತ್ವಿ. ಆದರೆ ರುಷ್ನ ಮನೆಯವರಿಗೆ ಆಕ್ಸಿಡೆಂಟ್ ಆದ ವಿಚಾರ ತಿಳಿದು ಅವರಿಬ್ಬರನ್ನು ಕರೆದುಕೊಂಡು ಹೋಗಲು ಬರ್ತಾನೆ ಫರ್ಹಾನ್. ವಿಚಾರ ತಿಳಿದ ಋತ್ವಿ ಹೆದರಿದರೆ ನಮ್ಮ ಎಣ್ಣೆ ಮಾಸ್ಟರ್ ಮಾತ್ರ don't care ಎನ್ನುತ್ತಾನೆ. ಆಗ ತಾನೇ ಅವನಿಗೆ ಗದರಿ ತಾನೇ ಡ್ರೈವ್ ಮಾಡಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ಋತ್ವಿ ಹೇಗೋ ಅವನನ್ನು ಪುಸಲಾಯಿಸಿ ವಾಮನ್ ಚಟರ್ಜಿಯವರಿಗೆ ರಕ್ತ ಕೊಡುವಂತೆಯೂ ಮಾಡ್ತಾಳೆ. ಅಂತೆಯೇ ಆಸ್ಪತ್ರೆಯಲ್ಲಿ ಅವರಿಗೆ ಶತ್ರುಘ್ನ ಮತ್ತು ನಕ್ಷತ್ರ ಭೇಟಿಯಾಗುತ್ತಾರೆ. ಋತ್ವಿಯ ಗ್ರ್ಯಾಂಡ್ ಡ್ರೆಸ್ ನೋಡಿ ಆಸ್ಪತ್ರೆಯಲ್ಲಿ ಈ ರೀತಿಯ ಡ್ರೆಸ್ ಧರಿಸಿ ಓಡಾಡಲು ಕಷ್ಟವಾಗುವುದಾದರೆ ನಮ್ಮ ಮನೆಗೆ ಬನ್ನಿ ಎಂದ ನಕ್ಷತ್ರಳ ಆಹ್ವಾನಕ್ಕೆ ಸುಂದರ ನಗು ನೀಡುವ ಋತ್ವಿ ನನ್ನ ಗಂಡ ಒಪ್ಪಿದರೆ ಬರ್ತೀನಿ ಎನ್ನುತ್ತಾಳೆ. ಕೆಲ ಹೊತ್ತಿನ ನಂತರ ರಕ್ತ ಕೊಟ್ಟು ಆಚೆಗೆ ಬಂದ ರುಷ್, ಲೇ ಇವಳೇ, ಅಲ್ಲೇನು ಮಾಡ್ತಾ ಇದೀಯಾ, ಬಾರೆ ನನಗೆ ಜ್ಯೂಸ್ ಕುಡಿಸು, ಕೈಗೆ ಸೂಜಿ ಹಾಕಿದ್ದಾರೆ ಎಂದರೆ ಋತ್ವಿ ಮುಖದಪ್ಪ ಮಾಡಲು ಶತ್ರು ಮತ್ತು ನಕ್ಷು ಮುಖ ಮುಖ ನೋಡಿ ನಗುತ್ತಾ ಲೇ ಇವಳೇ ಅಂತೆ, ವಿಚಿತ್ರವಾಗಿದೆ ಇವರ ರೀತಿ ಎನ್ನುತ್ತಾರೆ. ಮುಖವನ್ನು ಗಂಟು ಹಾಕಿಕೊಂಡೇ ರುಷ್ನ ಬಳಿ ಬರುವ ಋತ್ವಿ, ನನ್ನ ಕರ್ಮ, ಎಲ್ಲಿಂದ ಎಲ್ಲಿಗೆ ಹೋದರೂ ನನ್ನ ಮರ್ಯಾದೆ ಕಳೆದು ಬಿಡ್ತೀಯ, ತಗೋ ಹಿಗ್ಗು ಎಂದು ಜ್ಯೂಸ್ ಲೋಟವನ್ನು ಅವನತ್ತ ಚಾಚಿದರೆ, ಲೇ ಇವಳೇ, ಏನಾಯ್ತು ನಿಂಗೆ, ಯಾಕೆ ಹಿಂಗೆ ಜೋರು ಜೋರು ಮಾಡ್ತಾ ಇದೀಯಾ ನನಗೆ? ಅದು ಸರಿ, ಜ್ಯೂಸ್ ತೋರಿಸಿ ಹಿಗ್ಗು ಅಂದರೆ ನಾನ್ಯಾಕೆ ಹಿಗ್ಗಲಿ? ಹಿಗ್ಗೋದು ಕುಗ್ಗೋದು ಎಲ್ಲ ನನ್ನ ಡಿಕ್ಷನರಿಯಲ್ಲಿಲ್ಲ ಕಣೇ, ಈ ಸಿಂಹ ಯಾವಾಗಲೂ ಒಂದೇ ಥರ ಇರ್ತಾನೆ ಎನ್ನುವ ರುಷ್ನ ಮಾತಿಗೆ ಹಣೆ ಚಚ್ಚಿಕೊಂಡ ಋತ್ವಿ, ನಮ್ಮ ಕಡೆ ಹಿಗ್ಗು ಅಂದರೆ ಕುಡಿ ಅಂತ ಅರ್ಥ ಮಾರಯ್ಯ, ಎಲ್ಲರೆದುರು ಲೇ ಇವಳೆ ಲೇ ಇವಳೆ ಅಂತ ಕರೆದು ಕರೆದು ನನ್ನನ್ನು ನಗೆಪಾಟಲಿಗೆ ಗುರಿ ಮಾಡ್ತೀಯ ನೀನು. ಇಲ್ಲಿಯೂ ನೀನು ಹಾಗೆ ಕರಿಬೇಕಾ? ನೋಡಲಿ ಅವರಿಬ್ಬರು ನಮ್ಮನ್ನು ನೋಡಿ ನಗ್ತಾ ಇದ್ದಾರೆ ಎಂದರೆ, ನಗ್ತಾ ಇದ್ದಾರಾ ಯಾಕೆ? ಅವನು ಅವನ ಹೆಂಡತಿಯನ್ನು ಪುಟಾಣಿ ಅಂದಾಗ ನಂಗೂ ನಗು ಬಂತಪ್ಪ, ಅಷ್ಟು ದೊಡ್ಡ ಹುಡುಗಿಯನ್ನು ಪುಟಾಣಿ ಅಂತ ಇದ್ದಾನೆ ಅಂತ. ಆದರೆ ನಾನು ನಗಲಿಲ್ಲ ಗೊತ್ತಾ? ಅವರವರ ಹೆಂಡತಿಯನ್ನು ಅವರವರು ಚಿನ್ನ, ಮುದ್ದು, ಬಂಗಾರಿ, ಅಮ್ಮು, ಅಪ್ಪು, ಚಿನ್ನಿ ಅಂತೆಲ್ಲ ಕರೆಯೋ ಹಾಗೆ ಇವನು ಪುಟಾಣಿ ಅಂತಾನೇನೋ ಅಂದ್ಕೊಂಡು ಸುಮ್ಮನೆ ಆದೆ ಗೊತ್ತಾ? ಇಲ್ಲಾಂದರೆ ನಾನು ಕೂಡ ಜೋರಾಗಿ ನಗ್ತಾ ಇದ್ದೆ ಕಣೆ ಇವಳೆ. ಇನ್ನೊಂದು ಹೊಸ ವಿಷಯ ಗೊತ್ತಾ ನಿಂಗೆ? ನನ್ನ ಈ ಲೇ ಇವಳೆ ಸ್ಟೈಲ್ಗೆ ಎಷ್ಟೋ ಹುಡುಗಿಯರು ಫಿದಾ ಆಗಿದ್ದಾರೆ ಕಣೆ. ಅಯ್ಯೋ ನಮ್ಮ ಗಂಡ ಹಿಂಗೆ ಕರೆಯಲ್ಲ ಅಂತ ಅಳ್ತಾ ಇದ್ದಾರೆ ಗೊತ್ತಾ? ಅದಕ್ಕೆ ನಾನು ಪಬ್ಲಿಕ್ ಪ್ಲೇಸ್ನಲ್ಲಿ ನಿನ್ನನ್ನು ಲೇ ಇವಳೇ ಎಂದು ಕರೆದರೆ ಸುತ್ತಮುತ್ತಲಿನ ಹೆಂಗಸರು how cute ಅಲ್ಲ ಅಂತಾರೆ. ನನ್ನಿಂದ ನಿನಗೆ ಬಿಟ್ಟಿ ಪ್ರಚಾರ ಸಿಗುತ್ತೆ, ಸೊ ನೀನು ನನಗೆ thanks ಹೇಳಬೇಕು ಎಂದು ನಾನ್ ಸ್ಟಾಪ್ ಆಗಿ ಮಾತನಾಡುವ ರುಷ್ನ ಬಾಯಿಗೆ ಜ್ಯೂಸ್ನ ಲೋಟ ಇಡುವ ಋತ್ವಿ, ಅವರಿಬ್ಬರು ನಮಗಿಂತ ಸೀನಿಯರ್ಗಳು, ಸೊ ಅವರಿಗೆ ರೆಸ್ಪೆಕ್ಟ್ ಕೊಡು, ಮತ್ತು ನಾನು ಅವ್ರ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ ಎನ್ನುತ್ತಾಳೆ.
ಒಡನೆಯೇ ಕೆಮ್ಮುವ ರುಷ್ನ ತಲೆ ತಟ್ಟುತ್ತಾ ಮೆತ್ತಗೆ ಕುಡಿ ಎನ್ನುವ ಋತ್ವಿಯ ಕೈ ಹಿಡಿದು, ನನ್ನನ್ನು ಬಿಟ್ಟು ಒಬ್ಬಳೇ ಹೋಗ್ತೀಯಾ, ಇಬ್ಬರು ಹೋಗೋಣ ಕಣೆ, ನಾನು ಡ್ರೆಸ್ ಚೇಂಜ್ ಮಾಡಬೇಕು ಎನ್ನುತ್ತಾನೆ ರುಷ್. ಆಗ ಋತ್ವಿ, ನಿನ್ನ ಡ್ರೆಸ್ ಚೆನ್ನಾಗೇ ಇದೆಯಲ್ಲ, ನನಗೆ ಈ ಭಾರಿ ಗೌನ್ ಹಾಕ್ಕೊಂಡು ಓಡಾಡೋದು ಹಿಂಸೆ ಆಗ್ತಿದೆ, ಅದಕ್ಕೆ ಹೋಗಿ ಬರ್ತೀನಿ, ಇಬ್ಬರು ಹೋದರೆ ಇಲ್ಲಿರೋರು ಯಾರು, ಸ್ವಲ್ಪ ಹೊತ್ತಲ್ಲಿ ನಿನ್ನ ಮಮ್ಮಿಗೆ ಪ್ರಜ್ಞೆ ಬರುತ್ತಂತೆ, ಹಾಗೆ ನಿನ್ನ ಡ್ಯಾಡಿಯ ಫೋನ್ ಅವರ ಹತ್ತಿರವಿದೆ, ಆಕ್ಸಿಡೆಂಟ್ ಆದಾಗ ಅದೊಂದೇ ಫೋನ್ ಸಿಕ್ಕಿದ್ದಂತೆ, ಅದು ಕೂಡ ಸ್ವಿಚ್ ಆಫ್ ಆಗಿದೆ ಅಂತ ಹೇಳಿದರು, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಫೋನ್ ಚಾರ್ಜ್ ಮಾಡಿಕೊಂಡು ತರ್ತೀನಿ ಎಂದರೆ ಹುಬ್ಬು ಬೆಸೆದ ರುಷ್, ಈಗ ಆ ಫೋನ್ ಅಷ್ಟು ಮುಖ್ಯನಾ, ಮುಚ್ಕೊಂಡಿಲ್ಲೇ ಇರು, ಬರಲ್ಲ ಬರಲ್ಲ ಅಂದರೂ ಹಠ ಮಾಡಿ ಕರ್ಕೊಂಡು ಬಂದು ಒಬ್ಬನನ್ನೇ ಬಿಟ್ಟು ಹೋಗ್ತೀನಿ ಅಂತೀಯ, ಆ ದೇವರು ಮೆಚ್ಚಲ್ಲ ಕಣೆ ನಿನ್ನನ್ನು ಎಂದು ಜೋರು ಮಾಡುವ ರುಷ್ನನ್ನೇ ನೋಡುವ ಋತ್ವಿ, ಸರಿ ಬಿಡು, ಎಲ್ಲಿಗೂ ಹೋಗಲ್ಲ, ನಿನ್ನ ಮಮ್ಮಿಗೆ ಪ್ರಜ್ಞೆ ಬಂದ ಮೇಲೆ ಇಬ್ಬರೂ ಒಟ್ಟಿಗೆ ಹೋಗೋಣ ಎಂದು ಅವನನ್ನು ಸಮಾಧಾನ ಮಾಡಿ ನಕ್ಷತ್ರಳ ಬಳಿಗೆ ಹೋಗುತ್ತಾಳೆ. ಅಕ್ಕ, ನಾವು ನಾಳೆ ಬೆಳಗ್ಗೆ ಬರ್ತೀವಿ, ಅದು ಇನ್ನು ಯಾವ ವಿಷಯವೂ ಕನ್ಫರ್ಮ್ ಆಗಿಲ್ಲ ಅಲ್ವಾ, ಅದಕ್ಕೆ ನನ್ನ ಗಂಡ ಬಹಳ ಪ್ಯಾನಿಕ್ ಆಗಿದ್ದಾರೆ, ನನ್ನ ಮಾವನ ಫೋನ್ ನಿಮ್ಮ ಹತ್ರವೇ ಇರಲಿ, ಸ್ವಲ್ಪ ಚಾರ್ಜ್ಗೆ ಹಾಕಿರಿ, ನಾಳೆ ಬೆಳಗ್ಗೆ ನನ್ನ ಗಂಡನ ಜೊತೆ ನಿಮ್ಮ ಮನೆಗೆ ಬರ್ತೀನಿ ಎನ್ನುತ್ತಾಳೆ ಋತ್ವಿ. ಸರಿ ಋತ್ವಿ, ಹಾಗೆ ಮಾಡು, ನಿನ್ನ ನಂಬರ್ ಕೊಡು, ನನ್ನ ಮನೆಯ ಅಡ್ರೆಸ್ ಸೆಂಡ್ ಮಾಡ್ತೀನಿ, ಬೆಳಗ್ಗೆ ತಿಂಡಿಗೆ ನಮ್ಮ ಮನೆಗೆ ಬನ್ನಿ ಎನ್ನುವ ನಕ್ಷತ್ರ, ರೀ ಹೋಗೋಣ ಎಂದು ಶತ್ರುಘ್ನನ ಕಡೆ ನೋಡಲು ಶತ್ರುಘ್ನ ಮತ್ತು ರುಷ್ ಇಬ್ಬರು ನಗುತ್ತಾ ಮಾತಾಡ್ತಾ ಇದ್ದಾರೆ. ಶತ್ರು ನಕ್ಷು ಇಬ್ಬರು ಹೋದ್ಮೇಲೆ ತನ್ನ ಪಕ್ಕವೇ ಕುಳಿತಿದ್ದ ಋತ್ವಿಯ ಮಡಿಲ ಮೇಲೆ ತಲೆ ಇಟ್ಟ ರುಷ್, ಲೇ ಇವಳೇ, ಇವತ್ತು ಯಾರಾದರೂ ಟಿಕೆಟ್ ತಗೋಬಹುದು ಅನ್ಸುತ್ತಾ ನಿಂಗೆ ಎಂದರೆ, ಆಸ್ಪತ್ರೆಯಲ್ಲಿದ್ದೀವಿ, ನಮ್ಮವರು ಅಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರೆ ನೀನು ಸಾವಿನ ಬಗ್ಗೆ ಮಾತಾಡ್ತಾ ಇದೀಯಾ, ನಿಂಗೆ ಮಾನವೀಯತೆ ಮನುಷ್ಯತ್ವ ಅನ್ನೋದೇ ಇಲ್ವಾ ಎಂದು ಜೋರು ಮಾಡಿ ಅವನ ತಲೆಯನ್ನು ಎತ್ತಲು ನೋಡುತ್ತಾಳೆ ಋತ್ವಿ. ಆಗ ಈ ಪೀಡೆಗಳು ಮಾನವೀಯತೆ ಮತ್ತು ಮನುಷ್ಯತ್ವವನ್ನು ನನಗೂ ತೋರಿದರೆ ಈಗ ನಾನು ಕೂಡ ತೋರುತ್ತಿದ್ದೆ ಎಂದು ಗಡುಸಾಗಿ ಹೇಳುತ್ತಾ ಎದ್ದು ಕುಳಿತ ರುಷ್ಣನ್ನೇ ಅನುಮಾನದಲ್ಲಿ ನೋಡುತ್ತಾ, ಅದು ಸರಿ, ನೀನು ಯಾಕೆ ಹಾಸ್ಪಿಟಲ್ ಅಂದರೆ ಇಷ್ಟು ಹೆದರೋದು ಎನ್ನುವ ಋತ್ವಿಯ ನೋಟ ತಪ್ಪಿಸುತ್ತಾ, ಏನು ನಾನು ಹೆದರೋದು, ಹೋ ಭ್ರಮೆ, ನಾನ್ಯಾಕೆ ಹೆದರಲಿ ಎನ್ನುವ ರುಷ್ಣ ಎದುರೇ ನಿಂತ ಋತ್ವಿ ನನ್ನ ಮುಖ ನೋಡಿಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ಸುಳ್ಳು ಹೇಳಿದರೆ ನನ್ನ ಆಣೆ, ನಮ್ಮೂರಲ್ಲಿ ಹೀಗೆ ಒಂದು ಆಂಟಿ ಅವಳ ಗಂಡನ ಹತ್ತಿರ ಆಣೆ ಮಾಡಿಸ್ಕೊಂಡು ಅವನು ಸುಳ್ಳು ಹೇಳಿದ ಒಂದೇ ವಾರಕ್ಕೆ ಆಂಟಿ ಟಿಕೆಟ್ ತಗೊಂಡ್ರು ಗೊತ್ತಾ ಎಂದು ರಾಗವಾಗಿ ನುಡಿದರೆ ಪೆಚ್ಚು ಮುಖ ಮಾಡಿಕೊಂಡು ತುಟಿಯನ್ನು ಉಬ್ಬಿಸಿ, ಇದೊಂದು ಗೋಳು ನಿಂದು, ಏನೇನೋ ಹೇಳಿ ಹೊಟ್ಟೆಯ ಒಳಗೆಲ್ಲ ಚುಳು ಚುಳು ಮಾಡೋದು, ಆಣೆಯಂತೆ ಆಣೆ ಎಂದು ಬೈದರು. ಹ್ಞೂ ಕಣೆ ಇವಳೆ, ನನಗೆ ಹಾಸ್ಪಿಟಲ್ ಅಂದರೆ ಚೂರು ಭಯ ಇದೆ, ಯಾಕೆ ಗೊತ್ತಾ?
ನಾನು ಡಿಗ್ರಿ ಓದುವಾಗ ಫ್ರೆಂಡ್ಸ್ ಜೊತೆ ಬೆಟ್ ಕಟ್ಟಿ ಒಂದು ಆಸ್ಪತ್ರೆಯ ಶವಾಗಾರಕ್ಕೆ ಹೋಗಿದ್ದೆ. ಅವರೆಲ್ಲ ಹಗಲು ಹೊತ್ತಲ್ಲಿ ಹೋಗಿ ಒಂದು ಶವದ ಕೈಗೆ ತೊಡಿಸಿ ಬರುವ ಕಡಗವನ್ನು ನಾನು ರಾತ್ರಿ ಹೋಗಿ ತೆಗೆದುಕೊಂಡು ಬರಬೇಕು ಅನ್ನೋದು ಚಾಲೆಂಜ್. ನಾನೇನೋ ಧೈರ್ಯವಾಗಿ ಒಪ್ಪಿದ್ದೆ ಕಣೆ. ಆದರೆ ಆ ಬಡ್ಡಿ ಮಕ್ಕಳು ಆಸ್ಪತ್ರೆಯಲ್ಲಿ ಸತ್ತವರು ದೆವ್ವಗಳಾಗಿ ಅಲ್ಲೇ ಓಡಾಡ್ತಾ ಇರ್ತಾರೆ, ಶವಾಗಾರದಲ್ಲಿರುವ ಶವಗಳ ಆತ್ಮಗಳು ಕೂಡ ಹಾಗೆಯೇ ಓಡಾಡ್ತಾ ಇರ್ತಾವೆ ಅಂತೆಲ್ಲ ಏನೇನೋ ಹೇಳಿ ನನ್ನ ತಲೆಯಲ್ಲಿ ಆಸ್ಪತ್ರೆಯಲ್ಲಿ ರಾತ್ರಿ ಹೊತ್ತಲ್ಲಿ ದೆವ್ವ ಓಡಾಡುತ್ತೆ ಎನ್ನುವ ವಿಷಯವನ್ನು ತುಂಬಿಬಿಟ್ರು. ಸಾಲದಕ್ಕೆ ನಾನು ರಾತ್ರಿ ಶವಾಗಾರಕ್ಕೆ ಹೋದಾಗ ಏನೇನೋ ವಿಚಿತ್ರ ನರಳಾಟ ಶಬ್ದದ ಜೊತೆಗೆ ಖಡ್ಗ ತೊಡಿಸಿದ್ದ ಶವ ಎದ್ದು ಕುಳಿತು ನನ್ನ ಕೈಯನ್ನೇ ಹಿಡಿದು ಬಿಡ್ತು ಎಂದರೆ, ಹಾ ನಿಜಾನಾ ಎಂದು ಕಣ್ಣು ಬಾಯಿ ಅರಳಿಸಿ ಕೇಳುವ ಋತ್ವಿಗೆ, ಬಾಯಿ ಮುಚ್ಚು, ಸೊಳ್ಳೆಯೋ ನೊಣವೋ ಹೋದರೆ ಕಷ್ಟ, ಹಾಗೆಲ್ಲ ಮಾಡಿದ್ದು ನನ್ನ ಫ್ರೆಂಡ್ಸ್ ಕಣೇ, ನಮ್ಮಲ್ಲೇ ಒಬ್ಬ ಶವದ ಹಾಗೆ ಮುಖದ ತುಂಬ ಬಿಳಿ ಬಟ್ಟೆ ಹೊದ್ದು ಮಲಗಿ ನನ್ನನ್ನು ಹೆದರಿಸಿಬಿಟ್ಟ. ಅವತ್ತಿಂದ ನನಗೆ ಹಾಸ್ಪಿಟಲ್ ಅಂದರೆ ಭಯ. ನೋಡೇ ಇವಳೆ, ನಿನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಸೀಕ್ರೆಟ್ನ ನಿನ್ನ ಹತ್ರ ಹೇಳಿದ್ದೀನಿ, ನೀನು ಯಾರ ಬಳಿಯೂ ಹೇಳುವ ಹಾಗಿಲ್ಲ ಆಯಿತಾ? ಅದೇ ಭಯಕ್ಕೆ ನನ್ನನ್ನು ಒಬ್ಬನನ್ನೇ ಬಿಟ್ಟು ಹೋಗಬೇಡ ಅಂದಿದ್ದು ಎನ್ನುವ ಋಷ್ಣ ಮಾತಿಗೆ ಉಕ್ಕಿ ಬರುತ್ತಿದ್ದ ನಗುವನ್ನು ತಡೆಯಲಾಗದೆ ಅವನ ತೋಳಿನಲ್ಲಿ ಮುಖವಿಟ್ಟು ಜೋರಾಗಿ ನಗುತ್ತಾಳೆ ಋತ್ವಿ. ಋಷ್, ನೋಡಿದ್ಯಾ ನೀನೆಂಥ ಪಿಶಾಚಿ ಅಂತ? ವಿಷಯ ತಿಳಿದ ನಂತರ ಹೀಗೆ ನಗ್ತಾ ಇದೀಯಾ? ನಿಲ್ಸೆ, ಸುಮ್ಮನೆ ಇರೇ. ಆಸ್ಪತ್ರೆಯಲ್ಲಿ ಕೂತ್ಕೊಂಡು ಹೀಗೆ ನಕ್ಕರೆ ಏನು ಚಂದ ಎಂದೆಲ್ಲ ಹೇಳಿ ಹೇಳಿ ಸಾಕಾದ ನಂತರ, ನೀನೀಗ ನಗು ನಿಲ್ಲಿಸಲ್ಲ ಅಂದರೆ ಆಸ್ಪತ್ರೆ ಅಂತಲೂ ನೋಡದೆ ಉಸಿರನ್ನು ಎಕ್ಸ್ಚೇಂಜ್ ಮಾಡ್ತೀನಿ ಅಷ್ಟೇ ಎಂದ ಕೂಡಲೇ ತನ್ನ ನಗು ನಿಲ್ಲಿಸಿ, ಮಾಡಿದ್ರೂ ಆಶ್ಚರ್ಯವಿಲ್ಲ, ಅಂತಹ ಮೆಂಟಲ್ ಮಂಜನೆ ನೀನು ಎನ್ನುತ್ತಾಳೆ ಋತ್ವಿ. ಬೆಳಗಿನ ಜಾವದ ಹೊತ್ತಿಗೆ ಧಾಮಿನಿಯವರಿಗೆ ಸಂಪೂರ್ಣ ಪ್ರಜ್ಞೆ ಬಂದಿತ್ತು ಹಾಗೂ ಅವರಿಗೆ ಹೆಚ್ಚೇನು ಪೆಟ್ಟು ಬಿದ್ದಿರಲಿಲ್ಲ. ದ್ವಾರಕನಾಥ್ ಮತ್ತು ಸುನೇತ್ರ ಕೂಡ ಎಚ್ಚರವಾಗುತ್ತಾರೆ. ಆ ಮೂವರಿಗೂ ಯಾವ ಅಪಾಯವೂ ಇಲ್ಲವೆಂದ ಡಾಕ್ಟರ್ ವಾಮನ್ರ ಸ್ಥಿತಿಯ ಬಗ್ಗೆ ಮಾತ್ರ ಹೇಳಿರಲಿಲ್ಲ. ಅದೇ ಚಡಪಡಿಕೆಯಲ್ಲೇ ಇವರಿಬ್ಬರು ಕುಳಿತಾಗ ಬೆಳಗ್ಗೆ 8ರ ಸುಮಾರಿಗೆ ವಾಮನ್ ಕೂಡ ಔಟ್ ಆಫ್ ಡೇಂಜರ್, ಆದರೆ ಸರಿಸುಮಾರು ಒಂದು ತಿಂಗಳವರೆಗೂ ಬೆಡ್ ರೆಸ್ಟ್ನ ಅಗತ್ಯವಿದೆ ಎನ್ನುತ್ತಾರೆ ಡಾಕ್ಟರ್. ಆಗ ನಿರಾಳವಾದ ನಿಟ್ಟುಸಿರು ಬಿಟ್ಟ ರುಷ್ ಮತ್ತು ಋತ್ವಿ ದಾಮಿನಿಯವರು ಇದ್ದ ವಾರ್ಡ್ಗೆ ಹೋಗಿ ತಾವಿಬ್ಬರು ಫ್ರೆಶ್ ಆಗಿ ಬರುವುದಾಗಿ ಹೇಳಿ ಶತ್ರುಘ್ನನ ಮನೆಯ ಕಡೆ ಬರುತ್ತಾರೆ. ಹೇ ವಿಲನ್, ಏನ್ರೀ ನಾನು ನಿಮಗಿಂತ ಚಿಕ್ಕವಳು ಅಂತ ಹೆದರಿಸೋಕೆ ಬರ್ತಾ ಇದ್ದೀರಾ? ನಾನು ನಕ್ಷತ್ರ ಅಂದರೆ ಸ್ಟಾರ್ ಅಂದರೆ ಹೀರೋಯಿನ್, ನೀವು ಶತ್ರುಘ್ನ ಅಂದರೆ ಶತ್ರು ಅಂದರೆ ವಿಲನ್. ಹೀರೋಯಿನ್ ಯಾವತ್ತೂ ವಿಲನ್ ಕೈಗೆ ಸಿಗಲ್ಲ ಗೊತ್ತಾ ಎಂದು ತನ್ನೆದುರು ಸೊಂಟದ ಮೇಲೆ ಕೈ ಇಟ್ಟುಕೊಂಡು ತೋರು ಬೆರಳು ತೋರುತ್ತಾ ಮುಂಗುರುಳನ್ನು ತನ್ನ ಉಸಿರಿನ ಮೂಲಕವೇ ಹಾರಿಸುತ್ತಿದ್ದ ನಕ್ಷತ್ರಳನ್ನು ಒಮ್ಮೆಲೆ ತನ್ನ ತೋಳಿಗೆ ತೆಗೆದುಕೊಂಡ ಶತ್ರುಘ್ನ, ಏನೇ ಎಳೆ ನಿಂಬೆಕಾಯಿ, ನನಗೇ ಹೀಗೆಲ್ಲ ವಾರ್ನಿಂಗ್ ಕೊಡ್ತೀಯಾ? ಏನು ನೀನು ನನಗೆ ಸಿಗಲ್ವಾ?
ನೀನು ಸಿಗಲ್ಲ ಅಂದರೆ ಬಿಡುವವರು ಯಾರು? ಈ ಹೀರೋಯಿನ್ಗೆ ಈ ವಿಲನ್ ಫಿಕ್ಸ್ ಅಂತ ಆ ದೇವರೇ ಬರೆದು ಕಳುಹಿಸಿದ್ದಾನೆ. ಏನೋ ಪುಟ್ಟ ಹುಡುಗಿ ನನ್ನ ಪುಟಾಣಿ ಅಂದರೆ ನನ್ನನ್ನೇ ಕಾಡಿಸಿ ಖುಷಿ ಪಡ್ತೀಯಾ? ನನ್ನ ಪುಟಾಣಿಗೆ ಕಷ್ಟ ಆಗಬಾರ್ದು ಅಂತ ಗಾರ್ಮೆಂಟ್ಸ್ಗೆ ಟೆಕ್ಸ್ಟೈಲ್ಗೆ ಹೋಗದೆ ಮನೆ ಕೆಲಸಕ್ಕೆ ಹೆಲ್ಪ್ ಮಾಡಿದರೆ ನನ್ನಿಂದ ದೂರ ಹೋಗ್ತೀಯಾ? ಎಲ್ಲಿ ಈಗ ಹೋಗು ನೋಡ್ತೀನಿ ಎನ್ನುತ್ತಾ ಅವಳ ಮೂಗಿಗೆ ತನ್ನ ಮೂಗನ್ನು ಉಜ್ಜಿದರೆ, ಹೋಗಿ ಬಾವ ನೀವು, ನನಗೆ ಪುಟಾಣಿ ಅಂತ ಕರೆದರೆ ಇಷ್ಟ ಆಗಲ್ಲ. ನಾನೇನು ಪುಟಾಣಿ ಅಲ್ಲ, ನನಗೆ ಎರಡು ಪುಟಾಣಿಗಳು ಇದ್ದಾವೆ, ದಿವ್ಯಾಂಶ್ ಮತ್ತು ಧೃತಿ ಅಂತ. ಆದರೂ ನೀವ್ಯಾಕೆ ನನ್ನನ್ನು ಪುಟಾಣಿ ಅನ್ನೋದು? ಇರಿ, ಪಪ್ಪನಿಗೆ ಕಾಲ್ ಮಾಡ್ತೀನಿ. ಮತ್ತು ನೀವೇನು ನನಗೆ ಹೆಲ್ಪ್ ಮಾಡೋದಕ್ಕೆ ಮನೆಯಲ್ಲಿ ಉಳಿಯಲ್ಲ. ಕೆಲಸ ಮಾಡುವ ನೆಪದಲ್ಲಿ ನಿಮ್ಮ ತುಂಟಾಟ ಸ್ಟಾರ್ಟ್ ಮಾಡಿ ನನ್ನನ್ನು ಗೋಳು ಹೊಯ್ದುಕೊಂಡು ನಿಮಗೆ ಬೇಕಾದ್ದನ್ನು ವಸೂಲಿ ಮಾಡಿ ನಾನು ಮಲಗಿದ ನಂತರ ನೀವೇ ಎಲ್ಲ ಕೆಲಸವನ್ನು ಮಾಡ್ತೀರಾ. ಇದು ಸರಿನಾ ಭಾವ ಎನ್ನುವ ನಕ್ಷತ್ರಳನ್ನು ಕೆಳಗಿಳಿಸಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ನಕ್ಷತ್ರ, ಸರಿನೇ ಕಣೆ ನನ್ನ ಪುಟ್ಟ ನಾದಿನಿ, ನಿಮ್ಮ ಮಗಳನ್ನು ನಿಮಗಿಂತ ಚೆನ್ನಾಗಿ ನೋಡಿಕೊಳ್ತೀನಿ ಅಂತ ನಿನ್ನ ಪಪ್ಪನಿಗೆ ಮಾತು ಕೊಟ್ಟಿದ್ದೀನಿ, ಆ ಮಾತನ್ನು ಉಳಿಸಿಕೊಳ್ತಾ ಇದ್ದೀನಿ ಅಷ್ಟೇ. ಪುಟಾಣಿ, ನೀನು ನನ್ನೊಲವಿನ ಹೂವು ಕಣಮ್ಮ, ನೀನು ಬಾಡದಂತೆ ನೋಡಿಕೊಳ್ಬೇಕಾಗಿದ್ದು ನನ್ನ ಕರ್ತವ್ಯ ಎನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟರೆ, ಮದುವೆಯಾಗಿ ಎರಡು ಮಕ್ಕಳಾದರೂ ನಿಮ್ಮ ಪ್ರೀತಿ ಸ್ವಲ್ಪವೂ ಕಮ್ಮಿ ಆಗಲೇ ಇಲ್ಲ, ನಿಮ್ಮನ್ನು ಪಡೆದದ್ದು ನನ್ನ ಅದೃಷ್ಟ ಎನ್ನುತ್ತಾ ತಾನೂ ಅವನ ಹಣೆಗೆ ಮುತ್ತಿಡುತ್ತಾಳೆ ನಕ್ಷತ್ರ. ಅವರಿಬ್ಬರು ಮುಂದುವರಿಯುವ ಮುನ್ನವೇ ಇಷ್ಟು ಹೊತ್ತು ಅವರಿಬ್ಬರನ್ನೇ ನೋಡಿಕೊಂಡು ಬಾಗಿಲ ಬಳಿ ನಿಂತಿದ್ದ ರುಷ್ ತುಸು ಜೋರಾಗಿ ಕೆಮ್ಮಿ ಅವರನ್ನು ಎಚ್ಚರಿಸಿದರೆ, ಅವನನ್ನೇ ದುರುಗುಟ್ಟಿ ನೋಡುವ ಋತ್ವಿ, ಈಗಲೇ ನಿಂಗೆ ಕೆಮ್ಮು ಬಂತಾ? ಅವರಿಬ್ಬರು ಮುಂದೇನು ಮಾಡ್ತಾರೆ ಅಂತ ನೋಡಬೇಕಿತ್ತು ಎನ್ನುತ್ತಾಳೆ. ಗಂಡ ಹೆಂಡತಿ ಏನೇನು ಮಾಡ್ತಾರೆ ಅಂತ ನಾನೇ ಹೇಳಿಕೊಡ್ತೀನಿ ಬಾರೆ ಅಂದರೆ ನೀನು ಒಪ್ಪಲ್ಲ, ಅದೇ ಬೇರೆಯವರು ಏನೇನು ಮಾಡ್ತಾರೆ ಅಂತ ನೋಡಬೇಕಾ? ಗುದ್ದಿದ್ರೆ ಮುಖ ಗುಲಾಬ್ ಜಾಮೂನಾಗಿ ದಾಳಿಂಬೆ ಕಾಳಿನ ಹಾಗಿರುವ ಹಲ್ಲುಗಳು ಉದುರಿ ಹೋಗಬೇಕು ಮಗಳೇ. ಇವಳೇ ರೊಮ್ಯಾನ್ಸ್ ವಿಷಯದಲ್ಲಿ ದೊಡ್ಡ ಸೊನ್ನೆ, ಅಂಥದ್ರಲ್ಲಿ ಬೇರೆಯವರ ರೊಮ್ಯಾನ್ಸ್ನ ಕದ್ದು ನೋಡ್ತಾಳೆ ಎಂದು ಜೋರು ಮಾಡುತ್ತಾನೆ ರುಷ್. ಅವರಿಬ್ಬರನ್ನು ನೋಡಿ ನಗುವ ಶತ್ರು ಮತ್ತು ನಕ್ಷು, ಇಲ್ಲಿಯೂ ಜಗಳ ಆಡ್ತಾ ಇದ್ದೀರಾ, ಒಳಗೆ ಬನ್ನಿ, ಮತ್ತೆ ಅಡ್ಮಿಟ್ ಆಗಿರುವವರ ಕತೆ ಏನು, ಡಾಕ್ಟರ್ ಏನು ಹೇಳಿದ್ರು ಎಂದೆಲ್ಲ ಕೇಳುವಾಗ ಇಬ್ಬರು ಉತ್ತರಿಸುತ್ತಾ ಒಳಗೆ ಬರ್ತಾರೆ ರುಷ್ ಮತ್ತು ಋತ್ವಿ. ಶತ್ರು, ಮೊದಲು ಇಬ್ಬರು ಫ್ರೆಶ್ ಆಗಿ ಬನ್ನಿ, ತಿಂಡಿ ಮಾಡಿ ರೆಸ್ಟ್ ಮಾಡಿ, ನಂತರ ಹಾಸ್ಪಿಟಲ್ಗೆ ಹೋಗಬಹುದು ಎಂದಾಗ ಇಬ್ಬರು ಒಪ್ಪುತ್ತಾರೆ. ನಕ್ಷತ್ರ ಇಬ್ಬರಿಗೂ ಹೊಸ ಬಟ್ಟೆಯ ಕವರ್ ಕೊಡುತ್ತಾ, ನಮ್ಮದೇ ಗಾರ್ಮೆಂಟ್ಸ್ ಮತ್ತು ದೊಡ್ಡ ಟೆಕ್ಸ್ಟೈಲ್ ಇದೆ, ಇವರೇ ಬೆಳಗ್ಗೆಯೇ ಹೋಗಿ ನಿಮಗೆ ಹೊಂದುವಂಥ ಬಟ್ಟೆ ತಂದಿದ್ದು, ಸಂಕೋಚ ಪಡದೆ ತಗೊಳ್ಳಿ ಎನ್ನುತ್ತಾಳೆ. ಮನೆಯ ತುಂಬೆಲ್ಲ ಶತ್ರುಘ್ನ, ನಕ್ಷತ್ರ, ದಿವ್ಯಾಂಶ್ ಮತ್ತು ಧೃತಿಯದ್ದೇ ಫೋಟೋಗಳು. ಅವೆಲ್ಲವೂ ಅವರ ಚಂದದ ಕುಟುಂಬವನ್ನು ತೋರಿಸುವಾಗ ಋತ್ವಿ ಕೂಡ ತನ್ನದೇ ಆದ ಕುಟುಂಬದ ಬಗ್ಗೆ ಕನಸು ಕಾಣಲು ಶುರು ಮಾಡುತ್ತಾಳೆ. ಸ್ನಾನದ ನಂತರ ಇಬ್ಬರು ಸರಳವಾಗಿ ರೆಡಿಯಾಗಿ ಆಚೆಗೆ ಬರುವ ಹೊತ್ತಿಗೆ ಬಿಸಿ ಬಿಸಿ ಕಾಫಿ ತಿಂಡಿ ರೆಡಿ ಮಾಡಿದ್ದರು ಶತ್ರು ಮತ್ತು ನಕ್ಷತ್ರ. ನಾಲ್ಕು ಜನ ಒಟ್ಟಿಗೆ ಕುಳಿತು ಮಾತನಾಡುತ್ತಾ ತಿಂಡಿ ಮಾಡುತ್ತಾ ತಮ್ಮ ತಮ್ಮ ಪರಿಚಯ ಮಾಡಿಕೊಳ್ಳುತ್ತಾರೆ. ಬಳಿಕ ಋತ್ವಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಎಂದು ನಕ್ಷತ್ರಳ ಜೊತೆ ಹೋದರೆ ಶತ್ರು ಮತ್ತು ರುಷ್ ಕೂಡ ಹೊರಗೆ ಗಾರ್ಡನ್ ಹತ್ತಿರ ಹೋಗುತ್ತಾರೆ.
ರುಷ್ ಮತ್ತು ಋತ್ವಿ ಬೇರೆ ಬೇರೆಯಾಗಿ ಶತ್ರುಘ್ನ ಮತ್ತು ನಕ್ಷತ್ರರ ಹತ್ತಿರ ಕೆಳಗಡೆ ಇದ್ದ ಪುಟ್ಟ ರೂಮಿನಲ್ಲಿ ನಕ್ಷತ್ರಳ ಫೋಟೋಗಳೇ ತುಂಬಿರುವ ಬಗ್ಗೆ ಕೇಳಿದಾಗ ಅವರಿಬ್ಬರು ತಮ್ಮ ಬಾಡದಿರು ಒಲವಿನ ಹೂವೆ ಕಥೆಯನ್ನು ಎಳೆ ಎಳೆಯಾಗಿ ಬಿಡಿಸಿಡುತ್ತಾರೆ. ಮೊದಲು ನಕ್ಷತ್ರ ತಾನು ಸತ್ತೆ ಎಂದಾಗ ಶತ್ರುಘ್ನ ಜೋಪಾನವಾಗಿ ಕಾಯ್ದಿರಿಸಿದ ತಾನು ಬಳಸಿಬಿಟ್ಟಿದ್ದ ವಸ್ತುಗಳನ್ನು ತೋರಿಸಿದರೆ ಕೆಲ ಹೊತ್ತಿನ ನಂತರ ಅದೇ ವಸ್ತುಗಳನ್ನು ರುಷ್ಗೆ ತೋರಿಸುತ್ತಾನೆ ಶತ್ರುಘ್ನ. ಅವರಿಬ್ಬರ ಕತೆ ಕೇಳಿದ ರುಷ್ ಮತ್ತು ಋತ್ವಿಯ ಕಣ್ಣಂಚು ಕೂಡ ಒದ್ದೆಯಾಗಿತ್ತು. ಇವನು ಪ್ರೀತಿ ಅಂದರೆ ಇಷ್ಟು ಪವರ್ಫುಲ್ಲಾ? ಅವಳು ಇನ್ನಿಲ್ಲ ಅಂದರೂ ಅವಳದ್ದೇ ನೆನಪಿನಲ್ಲಿ ಅವಳು ಜೊತೆಯಲ್ಲೇ ಇದ್ದಾಳೆ ಎನ್ನುವ ಭ್ರಮೆಯಲ್ಲಿ ಬದುಕುವಷ್ಟು ಪ್ರೀತಿ ಮಾಡಲು ಸಾಧ್ಯವೇ ಎಂದುಕೊಂಡರೆ, ಇವಳು ಆ ಮನುಷ್ಯ ಅಷ್ಟೆಲ್ಲ ಕಷ್ಟ ಕೊಟ್ಟರೂ ಅವರನ್ನೇ ಪ್ರೀತಿಸಲು ಸಾಧ್ಯವಾ? ಅದು ಅವರಿಗಾಗಿ ತನ್ನ ಸಿನಿಮಾ ಕೆರಿಯರ್ ಯಶಸ್ಸನ್ನು ಬಿಟ್ಟು ಬರುವಷ್ಟು ಎಂದುಕೊಳ್ಳುತ್ತಾಳೆ. ಕೊನೆಯಲ್ಲಿ ಇಬ್ಬರು ಏನೇ ಆಗಲಿ ಇಬ್ಬರು ಅವರ ಪ್ರೀತಿಯನ್ನು ಪಡೆದು ಇಷ್ಟು ವರ್ಷವೇ ಆದರೂ ಇಷ್ಟು ಖುಷಿ ಖುಷಿಯಾಗಿ ಜೀವನ ಮಾಡ್ತಾ ಇರುವುದೇ ಖುಷಿ ಎಂದುಕೊಂಡರೂ ನಕ್ಷತ್ರ ಶತ್ರುಘ್ನರ ಕತೆ ಅವರಿಬ್ಬರ ಮೇಲೂ ಪರಿಣಾಮ ಬೀರಿದ್ದು ಮಾತ್ರ ಸತ್ಯವೇ. ಕೆಲ ಹೊತ್ತಿನ ನಂತರ ಅವರಿಗೆ ತಿಳಿಸಿ ಬೆಂಗಳೂರಿನ ತಮ್ಮ ಅಡ್ರೆಸ್ ಕೊಟ್ಟು ನೀವಿಬ್ಬರು ನಮ್ಮ ಮನೆಗೆ ಬರಲೇಬೇಕು ಎಂದಾಗ ಶತ್ರುಘ್ನ ಸುಮ್ಮನೆ ಬರಲು ಸಾಧ್ಯವಾ, ನೀವು ನಿಮ್ಮ ಮಗುವಿನ ನಾಮಕರಣಕ್ಕೆ ಕರೀರಿ ಎಂದರೆ ನಕ್ಷತ್ರ ಅದಕ್ಕೂ ಮೊದಲು ನೀನು ನಿನ್ನ ಸೀಮಂತಕ್ಕೆ ಕರೆಯಬೇಕು ಋತ್ವಿ ಎನ್ನುತ್ತೆ. ಅವರಿಬ್ಬರ ಮಾತು ಕೇಳಿ ತುಟಿ ಅಂಚಿನಲ್ಲಿ ನಗುವ ರುಷ್ ಋತ್ವಿಯನ್ನು ನೋಡಲು ಅವಳು ನಾಚಿಕೆಗೆ ತಲೆ ತಗ್ಗಿಸಿದ್ದಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಗೆ ಈ ಎಪಿಸೋಡ್ನಲ್ಲಿ ನಕ್ಷತ್ರ ಮತ್ತು ಶತ್ರುಘ್ನರ ಒಂದು ಸಣ್ಣ ಝಲಕ್ ತೋರಿಸಿದ್ದೀನಿ. ಯಾಕಂದರೆ ಪ್ರತಿಲಿಪಿಯಲ್ಲಿ ಈ ಕಥೆಯನ್ನು ಬರೆಯುವ ಮುಂಚೆ ಬಾಡದಿರು ಒಲವಿನ ಹೂವೆ ಕಥೆಯನ್ನು ಬರೆದಿದ್ದೆ. ಆ ಕಥೆಯ ನಾಯಕ ಮತ್ತು ನಾಯಕಿ ನಕ್ಷತ್ರ ಹಾಗೂ ಶತ್ರುಘ್ನ. ಕಥೆಯ ಆರಂಭದಿಂದಲೇ ಓದುಗರನ್ನು ಹಿಡಿದಿಟ್ಟುಕೊಂಡು ಕಣ್ಣೀರ ಕಡಲಲ್ಲಿ ಮುಳುಗಿಸಿದ ಕತೆ ಇದು. ಹಾಗಾಗಿ ಕತೆ ಮುಗಿದ ನಂತರವೂ ಓದುಗರೆಲ್ಲ ಯಾವುದಾದರೂ ಬೇರೆ ಕಥೆಯಲ್ಲಿ ನಕ್ಷತ್ರ ಮತ್ತು ಶತ್ರುಘ್ನರನ್ನು ಗೆಸ್ಟಾಗಿ ಕರ್ಕೊಂಡು ಬನ್ನಿ ಅಂತ ಬಲವಂತ ಮಾಡ್ತಾಯಿದ್ರು. ಅದಕ್ಕೆ ಹೇಗೂ ಈ ಕಥೆಯಲ್ಲಿ ಹೊಸ ಪಾತ್ರಗಳನ್ನು ತರಬೇಕಿತ್ತು ಅಂತ ಅವರಿಬ್ಬರನ್ನೇ ಕರೆತಂದಿದ್ದು. ನಕ್ಷತ್ರ ಶತ್ರುಘ್ನರ ಪೂರ್ತಿ ಕಥೆಯನ್ನು ಓದಬೇಕು ಅನಿಸಿದವರು ಪ್ರತಿಲಿಪಿಯಲ್ಲಿ ಬಾಡದಿರು ಒಲವಿನ ಹೂವೆ ಅಂತ ಸರ್ಚ್ ಮಾಡಿ ಸಿಗುತ್ತೆ.